ಬಂದ ಮೇಲೆ ಸೀದಾ ನುಗ್ಗೋದೆ, ಕತೆ ಕ್ಲೋಸು ಸೈಡಿಗೆ ಹೋಗದಿದ್ದರೆ ಹೇಳ ಡೌಟು ಅವನು ಕೈ ಎತ್ತರೆ, ಬೇಡ ಬೋಸು ಸುಮ್ನೆ ಯಾಕೆ ತೊಂದರೆ. ಗೌರಿ ಗೌರಿ ಬಂದ ಬಂದ ನೋಡಿ, ಗೌರಿ ಗೌರಿ ನೋಟದಲ್ಲಿ ಮೋಡಿ, ಗೌರಿ ಗೌರಿ ಬಿಡಿ ಬಿಡಿ ದಾರಿ, ಗೌರಿ ಗೌರಿ ಅವನದೇ ರೂವಾರಿ, ಗೌರಿ ಗೌರಿ ಬಂದ್ರೆ ತೊಂದರೆ, ಗೌರಿ ಗೌರಿ ಬಂದ್ರೆ ತೊಂದರೆ. ಸಮರದಲ್ಲಿ ಅಜಿತ ಇವನು ಬಂದರೆ ಜನಮನ ಮುಟ್ಟುವುದು ಖಚಿತ, ಇವನು ನಿಂತರೆ ಗೌರಿ ಗೌರಿ.
ಈಗ ಪತ್ರಕರ್ತನಾಗಿ ಒಬ್ಬ ಸಿನಿಮಾಕ್ಕೆ ಬಂದರೆ ಇರುವ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್?
ಹಲವಾರು ಪತ್ರಕರ್ತರು ಸೋತಿದ್ದಾರೆ, ನೀವು ಗೊತ್ತಿದೆ, ಸಿನಿಮಾಗಳು ಮಾಡಿ.
ಹೌದು
ಯಾಕೆ ಅಂತಂದರೆ ಅಲ್ಲ ಅವ್ರದ್ದೇ ರಿಸ್ಟ್ರಿಕ್ಷನ್ಸ್ಗಳಿರುತ್ತೆ. ಯಾಕಂದ್ರೆ ನಾವು ಒಂದ್ಸತಿ ನಿರ್ದೇಶಕರಾದ್ಮೇಲೆ ನಾವು ಹತ್ತರಲ್ಲಿ ಅನ್ನೊಂದು ಇರ್ತೀವಿ, ನಿರ್ದೇಶಕರಾಗೇ ಪರಿಗಣಿಸ್ತಾರೆ ನಮ್ಮನ್ನು, ಪತ್ರಕರ್ತರಾಗಿ ಪರಿಗಣಿಸಲ್ಲ. ಒಂದ್ಸತಿ ನೀವು ನಂಬರ್ಗೋಸ್ಕರ ನಾನು ಇವತ್ತು 50ನೇ ಸಿನಿಮಾ ಮಾಡ್ತೀನಿ ಅಥವಾ 100ನೇ ಸಿನಿಮಾ ಮಾಡ್ತೀನಿ ಅಂತ ಹೋದಾಗ ಏನಾಗುತ್ತೆ, ನೀವು ಕತೆಗಳು ಹೇಳೋದು ಅಷ್ಟು ಈಸಿ ಅಲ್ಲ, ಅಷ್ಟು ಸುಲಭ ಅಲ್ಲ. ಒಂದು ಸಿನಿಮಾ ತುಂಬ ಕಳಪೆಯಾಗಿ ಮಾಡಿದಾಗ, ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋ ಕಳಪೆಯಾಗಿ ಮಾಡಿದಾಗ ಅವ್ನು ಇಂಡಸ್ಟ್ರಿಯಿಂದನೇ ಆಚೆ ಹೋಗ್ತಾನೆ, will be out of the business.
ಹೌದು
ಸಾಹಿತ್ಯದಲ್ಲಿ ನಾನು ಇನ್ನೊಂದು ಮಾತು ಹೇಳ್ತೀನಿ, ಅದು ಎಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಅದು ನನ್ನ ಒಂದು ಅನಿಸಿಕೆ. ಮತ್ತು ಹಲವಾರು ವಿಮರ್ಶಕರು, ಕಿರಂ ನಾಗರಾಜ್ ಅವರು ಅನ್ಸುತ್ತೆ ಹೇಳಿದ್ರು, ಕುವೆಂಪು ಅವರು ಒಂದು ಅವರ ಒಂದು ನಮ್ಮ ನಾಡಗೀತೆಯಲ್ಲಿ ದೈವತ್ವಕ್ಕೆ ಕಂಪೇರ್ ಮಾಡ್ತಾರೆ ಒಂದು ಇವ್ರನ್ನ ತಾಯಿನ ದೈವತ್ವಕ್ಕೆ ಕಂಪೇರ್ ಮಾಡಿದ್ರು.
ಹೌದು.
ಆದರೆ ಲಂಕೇಶ್ ಅವರು ತಾಯಿನ ವಾಸ್ತವಕತೆಗೆ ಕಂಪೇರ್ ಮಾಡಿದ್ರು, ತುಂಬ ವಾಸ್ತವಕತೆ ಕೊಟ್ಟರು.
ಅಲ್ಲ, ಇದೇ ಈಗ ನೀವು ಹೌದು
ಅದು ವಾಸ್ತವಕತೆ ಕೊಟ್ಟಾಗ ಏನಾಯಿತು, ಹಲವಾರು ಜನ ಶಾಕ್ ಆದರು. ಯಾವ ಥರ ಅವ್ವ ಕವನದಲ್ಲಿ
ಅವ್ವ ಅವ್ವ ಹೌದು
ಆ ಅವ್ವ ಕವನ ಟ್ರಾನ್ಸ್ಲೇಟ್ ಆಗಿ BBCನಲ್ಲಿ ಟೆಲಿಕಾಸ್ಟ್ ಆಯಿತು. BBC broadcasting ರೇಡಿಯೋನಲ್ಲಿ ಟ್ರಾನ್ಸ್ಲೇಟ್ ಒಂದು ಅನುವಾದ ಆಗಿ ಅದಲ್ಲಿ ಬ್ರಾಡ್ಕಾಸ್ಟ್ ಆಯಿತು.
ಬಹುಶಃ ಕನ್ನಡದ ಇಡೀ ಕಾವ್ಯ ಕ್ಷೇತ್ರಕ್ಕೆ ಒಂದು ಪ್ರಾತಿನಿಧಿಕ ಕವಿತೆ ಅದು ಅವ್ವ.
ಎಸ್,
ಅದನ್ನೇ ಹರಿಹರ ಪ್ರಿಯ ಮೊನ್ನೆ ಹೇಳಿದ್ದು, ಸಪೋಸ್ ಲಂಕೇಶ್ ಅವರು ಪತ್ರಿಕೋದ್ಯಮವನ್ನು ಆಯ್ಕೆ ಮಾಡ್ದೇನೆ ಕಾವ್ಯ, ನಾಟಕ, ಕಥೆ ಅದರಲ್ಲಿ ಮುಂದುವರೆದಿದ್ದರೆ ಕುವೆಂಪುವನ್ನು ಮೀರಿಸ್ತಾ ಇದ್ರು ಅಂತ. ಅಂದರೆ ಅಂಥ ಒಂದು ವಿದ್ವತ್ತು ಇವತ್ತಿಗೂ ಸಂಸವರನ್ನು ನಾಟಕದ ಬ್ರಹ್ಮ ಅಂತ ನಾವೇನು ಕರಿತೇವೆ, ಆ ಲೆವೆಲ್ಗೆ ನೀವು ಮತ್ತೆ ಯಾರ ಹೆಸರು?
ಇಲ್ಲ, ಪತ್ರಿಕೋದ್ಯಮದಲ್ಲಿ ಬರಲಿಲ್ಲ ಅಂತಿದ್ರೆ ಅಲ್ಲ, ಪತ್ರಿಕೋದ್ಯಮದಲ್ಲಿ ಒಂದು ಕ್ರಾಂತಿ ಮಾಡಿದ್ರಲ್ಲ ಇವಾಗ, ಅದನ್ನು ನಾವು ಮೆಚ್ಚಲೇಬೇಕು.
ಹೌದು,
ಅದಾದ ಅದಾದ ನಂತರ ಅವ್ವ ಕವನ ಬರೆದಾಗ ಇಡೀ ಒಂದು ಶಾಕ್ ಆದರು ಸಾಹಿತಿಗಳು.
ಅಲ್ಲ ಅದು ಬರದೇ ಇದ್ದರೆ ಪತ್ರಿಕೋದ್ಯಮ. ಹಾಂ,
ಒಂದು ಅವ್ವನ, ಒಂದು ತಾಯಿನ ನೀವು ವಾಸ್ತವ ಕತೆಗೆ ನೀವು ಕಂಪೇರ್ ಮಾಡ್ತೀರಾ, ವಾಸ್ತವ ಕತೆ ಕೊಟ್ರಿ ಅದಕ್ಕೆ ಅಂತಂದ್ಬಿಟ್ಟು.
ಹೌದು,
ಅದನ್ನು ನಾ ಇಲ್ಲಿ ಬರೀ ಕರ್ನಾಟಕದಲ್ಲ, ಭಾರತದಲ್ಲ, BBC ಅದನ್ನು ಟ್ರಾನ್ಸ್ಲೇಟ್ ಮಾಡಿಸಿ ಅದನ್ನು ಬ್ರಾಡ್ಕಾಸ್ಟ್ ಮಾಡ್ತು. ಅದನ್ನು ಅವರ ರೇಡಿಯೋನಲ್ಲಿ ಟ್ರಾನ್ಸ್ಲೇಟೆಡ್ ಅನುವಾದದ ಒಂದು ಕವನವನ್ನು ಇಂಗ್ಲೀಷಲ್ಲಿ ಅದು ಅಲ್ಲಿ ಬ್ರಾಡ್ಕಾಸ್ಟ್ ಮಾಡಿದೆ ಅಂದರೆ ಅದು ಯಾವ ಥರ ನಾಟಿದೆ. ಯಾಕಂದರೆ ಒಂದು ದೈವತ್ವ ಕೊಡೋದು ಬೇರೆ, ದೈವತ್ವ ಕೊಡಿ ಒಂದು ನಾಡಗೀತೆಯಲ್ಲಿ, ಆದರೆ ಒಂದು ಅವ್ವನ ವಾಸ್ತವಿಕತೆ ಕೊಡೋದು ಬೇರೆ.
ಕರೆಕ್ಟ್.
ವಾಸ್ತವವಾಗಿ ನೋಡೋದಿದೆಯಲ್ಲ ಅದು ಆ ಸಾಹಿತ್ಯನೇ ಶಾಕ್ ಆದರು ಹಲವಾರು ಜನ ಆ ಸಾಹಿತ್ಯನ ಓದ್ಬಿಟ್ಟು, ಅವ್ವನ ಈ ಥರನೂ ನಾವು ಬರಿಬೋದಾ, ಈ ಥರನೂ ಯೋಚನೆ ಮಾಡ್ಬೋದಾ ಅಂತ. ಸೊ ಆ ರೀತಿಯಲ್ಲಿ ಅವರು ಪತ್ರಿಕೋದ್ಯಮಕ್ಕೆ ಒಂದು ಭಾಷೆ ಕೊಟ್ಟರು. ಆ ಭಾಷೆ ಬರ್ತಾನೆ ಇರಲಿಲ್ಲ ಬಹುಶಃ.
ಇಲ್ಲ ಇಲ್ಲ ಇಲ್ಲ,
ಬಟ್ಟಂಗಿ ತನದಲ್ಲೇ ಉಳಿದು ಬಿಡ್ತಿತ್ತು, ಬಟ್ಟಂಗಿ ತನದಲ್ಲೇ ಉಳಿದು ಬಿಡ್ತಾ ಇತ್ತು.
ಅಂದರೆ ಒಂದು ಸ್ವ ಬರ್ತಿರ್ಲಿಲ್ಲ, ಆ ಸ್ವ ವ್ಯಕ್ತಿತ್ವನೇ ಬರ್ತಿರ್ಲಿಲ್ಲ.
ಹೌದು ಹೌದು. ಇವತ್ತು ಅದು ನೀವು ನಾಟಬೇಕು ಅಂದರೆ ಆ ಥರ ಅಬ್ಜೆಕ್ಟಿವ್ಸ್ಗಳು ಯೂಸ್ ಮಾಡಲೇಬೇಕಾಗತ್ತೆ ಆ ಭಾಷೆಯಲ್ಲಿ.
ಅಲ್ಲ, ಇವತ್ತಿನ ಸೋಷಿಯಲ್ ಮೀಡಿಯಾದ ಬಹುತೇಕವಾದಂಥ ಅವತಾರಗಳು, ವ್ಯತಿರಿಕ್ತಗಳು ಎಲ್ಲವೂ ಇದೆ. ಅದು ಒಂದು ಹುಯಿಲು ಬಂದಾಗ ನಿಮಗೆ ಪ್ಲಸ್ಸು ಇರುತ್ತೆ, ಮೈನಸ್ಸು ಇರುತ್ತೆ. ಆದರೆ ಒಂದು ನೆನಪಿಡಬೇಕು, ಅದರ ಎಲ್ಲ ಹೊಕ್ಕುಳು ಬಳ್ಳಿ ಎಲ್ಲಿದೆ ಅಂತಂದರೆ ಅದು ಲಂಕೇಶ್ ಪತ್ರಿಕೆಯಲ್ಲಿದೆ. ಯಾಕೆಂದರೆ ವಿಮರ್ಶಾತ್ಮಕವಾಗಿ ಎಲ್ಲವನ್ನು ನೋಡುವ, ಅದನ್ನು ಹೊರಗೆ ಹಚ್ಚುವ ಮತ್ತು ಪ್ರತಿಭಟಿಸುವ, ಪ್ರತಿಕ್ರಿಯಿಸುವ ಈ ಗುಣ ಟು the point ಅಂತ ಅಷ್ಟೇ ಇತ್ತು ಪತ್ರಿಕೋದ್ಯಮದಲ್ಲಿ. ಏನು ವರದಿ ಮಾಡೋದಷ್ಟೇ, ನಾಲ್ಕನೇ ಪುಟ ಇರಲಿಲ್ಲ ಎಷ್ಟೋ ಕಾಲದಲ್ಲಿ, ಎಷ್ಟೋ ಪತ್ರಿಕೆಯಲ್ಲಿ.
ಎಸ್, ಅದಕ್ಕೆ ಇನ್ನು ಮುಂದೆ ಹೋಗಿ ವರದಿ ಅಷ್ಟೇ ಅಂತಲ್ಲ, ನಾನು ಬಟ್ಟಂಗಿತನ ಯಾಕೆ ಅಂದರೆ ಹೋಗಿ ವರದಿ ಮಾಡಿ ಪ್ಲೀಸ್ ಮಾಡೋದಿತ್ತು.
ಹಾಂ, ಹೌದು,
ಆದರೆ ಅದನ್ನು ಮೀರಿ ಅದನ್ನು ಒಂದು ಫೋರ್ಸ್ ಕೊಡೋದಿದೆಯಲ್ಲ ಒಂದು ಭಾಷೆಗೆ, ಒಂದು ಸಾಹಿತ್ಯಕ್ಕೆ, ಆ ಸಾಹಿತ್ಯವನ್ನು ಪತ್ರಿಕೋದ್ಯಮಕ್ಕೆ ತರೋದಿದೆಯಲ್ಲ, ಪತ್ರಿಕೆ ಬರವಣಿಗೆಯಲ್ಲಿ ತರೋದಿದೆಯಲ್ಲ, ಅದು ಅದ್ಭುತ ಅಂತ ಹೇಳೋದು.
ತಂದೆಯವರ
ಮತ್ತು ನೀವು ಹೇಳ್ತಾ ಇದ್ರಿ ಇದು ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾ ಒಂದು ಅದ್ಭುತವಾದ ಮಾಧ್ಯಮ ಅದು. ಯಾಕೆ ಅಂತಂದರೆ ಮುಂಚೆ ವಿಮರ್ಶೆಗಳು ಮತ್ತು ಬರವಣಿಗೆಗಳು ಬರೀ ಪತ್ರಕರ್ತರಿಗೆ, ಸಂಪಾದಕರಿತ್ತು ಆ ಶಕ್ತಿ.
ಅಷ್ಟೇ
ಯಾಕಂದ್ರೆ ನಾವು ವಿಮರ್ಶೆನ ಓದಿ ನಾವು ಸಿನಿಮಾ ನೋಡಬೇಕಾಯ್ತು, ಅಥವಾ ಒಂದು ವಿಮರ್ಶೆಯನ್ನು ನೋಡಿ ಒಂದು ಸಂಪಾದಕಿಯನ್ನು ಓದಿ ನಾವು ಡಿಸೈಡ್ ಮಾಡಬೇಕಾಯ್ತು ಯಾರಿಗೆ ನಾವು ವೋಟ್ ಮಾಡಬೇಕು, ಯಾರು ವೋಟ್ ಮಾಡಬಾರ್ದು.
ಮಾಡ್ಬೋದು.
ಆ ಒಂದು ಇಡೀ ಒಂದು ಸಮಾಜದ ಒಂದು ಸೋಷಿಯಲ್ ಸೆಟಪ್ಪಿನ ಒಂದು ಮೈಂಡ್ಸೆಟ್ ನಾವು ಬರವಣಿಗೆಯಲ್ಲಿ ನೋಡ್ತಾ ಇದ್ವಿ, ಸಂಪಾದಕರ ಮೂಲಕ, ಪತ್ರಿಕೆ ಮೂಲಕ. ಆದರೆ ಅದು ಸಾಮಾನ್ಯರಿಗೆ, ಬಡ ಜನರಿಗೆ ತಲುಪಿದೆ ಇವತ್ತು ಆ ಶಕ್ತಿ.
ಹೌದು, ಡಿಸೆಂಟ್ರಲೈಸ್ ಆಗಿದೆ.
ಎಸ್, ಸೋಷಿಯಲ್ ಮೀಡಿಯಾಯಿಂದನೇ ಆಗಿರೋದು. ಸಾಮಾನ್ಯರಿಗೆ ಮತ್ತು ಬಡವರಿಗೆ, ಅವರೆಲ್ಲರಿಗೂ ಪ್ರತಿಯೊಬ್ಬರಿಗೂ ಆ ಶಕ್ತಿ ಇದೆ, ವಿಮರ್ಶೆ ಮಾಡೋಂಥ ಹಕ್ಕಿದೆ. ಆದರೆ ನೀವು ಹೇಳ್ದಂಗೆ of course plus and minus ಇದೆ, ಅದು ತಪ್ಪು ಬಳಕೆ ಮಾಡ್ಕೋಬಾರ್ದು.
ಹೌದು.
ಅದನ್ನೇ ಹಿಂದೆ ಹೇಳಿದ್ದು ನಾನು, ತಪ್ಪು ಬಳಕೆ ಮಾಡಿಕೊಂಡ್ರೆ ಯಾವ ಥರ ಅನಾಹುತಗಳಾಗತ್ತೆ, ಯಾವ ಥರ ಒಂದು ಡಿಪ್ರೆಷನ್ಗೆ ಹೋಗ್ತಾರೆ ಮಕ್ಕಳು.
ಅಲ್ಲ, ಈಗ ಲಂಕೇಶ್ ಪತ್ರಿಕೆಯ ಇಡೀ ಬೆಳವಣಿಗೆಯನ್ನು ನೋಡಿ ಅದರ ಅಪರ ಅವತಾರಗಳು ಅದರ ನಂತರ ಬಂದದ್ದನ್ನು ನೋಡಿದ್ದೇವಲ್ಲ ನಾವು.
<laughs> ಅದಕ್ಕೆ ಹೇಳಿದ್ದು post Lankesh, pre Lankesh and Lankesh.
ಹಾಂ,
So post Lankesh ಏನಾಯಿತು, ಇವತ್ತಿನ ಪತ್ರಿಕೋದ್ಯಮ ಇವತ್ತು ಯಾವ ಥರ ಮಟ್ಟಕ್ಕೆ ಹೋಗಿದೆ, ಮತ್ತೆ ಒಂದು ಲಂಕೇಶ್ ಬರಬೇಕೋ ಏನೋ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಆ ಇಮೇಜನ್ನು ಚೇಂಜ್ ಮಾಡೋದಕ್ಕೆ. ಯಾಕೆಂದರೆ ಜನರಲ್ಲಿ ರಾಜಕೀಯದ ಬಗ್ಗೆ ಮತ್ತು ಮಾಧ್ಯಮದ ಬಗ್ಗೆ ಒಂದು ಅವರ ಆಲೋಚನೆ ಮತ್ತು ಒಂದು ಅಭಿಪ್ರಾಯನೇ ಬದಲಾಗಿದೆ ಇವತ್ತು. ಆ ಬದಲಾಯಿಸಬೇಕು ಅಂತಂದರೆ ನಾವೆಲ್ಲ ಏನಾರ ಮಾಡಬೇಕು.
ಹೌದು,
ಯಾಕೆಂದರೆ ಪತ್ರಿಕೋದ್ಯಮ ಮತ್ತು ಪತ್ರಕರ್ತರ ಒಂದು ಇಮೇಜನ್ನು ನಾವು ಇಂಪ್ರೂವ್ ಮಾಡಬೇಕು ಅಂದರೆ ರಾಜಕೀಯದ್ದು ಹಂಗೆ ಆಗಿದೆ. ರಾಜಕಾರಣಿಗಳ ಬಗ್ಗೆ ಇಮೇಜೇ ಚೇಂಜ್ ಆಗಿದೆ. ಇಮೇಜ್ ಯಾವ ಥರ ಮಟ್ಟಕ್ಕಿದೆ ಅಂತ ನಮಗೆಲ್ಲ ಗೊತ್ತಿದೆ. ಈಗ ಅದು ಬದಲಾವಣೆ ಮಾಡಬೇಕು ಅಂದರೆ ಇನ್ನೊಂದು ಮಹಾತ್ಮ ಗಾಂಧಿ ಬರಬೇಕಂತ ನಮಗೆ ಅನಿಸುತ್ತೆ.
ಅದೇ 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 ಸತ್ಯ.
ಎಸ್
ಈಗ ಪತ್ರಕರ್ತನಾಗಿ ಒಬ್ಬ ಸಿನಿಮಾಕ್ಕೆ ಬಂದರೆ ಇರುವ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು ನಿಮಗೆ ಈ 22 ವರ್ಷದಲ್ಲಿ ಅದರ ಅನುಭವ ಏನಾಗಿದೆ?
ಸರ್, ಪತ್ರಕರ್ತರಾಗಿ ನಾವು ಸೂಕ್ಷ್ಮವಾಗಿರ್ತೀವಿ ಮತ್ತು ನಾವು ಎಲ್ಲ ರೀತಿಯಲ್ಲೂ ಒಂದು ಈ ಮಚ್ಚುಗಳ ಸಬ್ಜೆಕ್ಟ್ಗಳಾಗಲಿ ಅಥವಾ ಭಾಷೆಯಲ್ಲಾಗಲಿ ನಮ್ಮದೇ ಆದ ಒಂದು ರಿಸ್ಟ್ರಿಕ್ಷನ್ ಇರುತ್ತೆ. ಒಂದು ಇವತ್ತಿನ ಒಂದು ಸಿನಿಮಾಗಳು, ಮಾಸ್ ಸಿನಿಮಾಗಳು ನೀವೇನು ನೋಡ್ತಾ ಇದ್ದೀರಾ, ಜನರನ್ನು ಸೆಳೀತಾ ಇರೋ ಸಿನಿಮಾಗಳು ಏನಿದೆ ಅದು ನೀವು ನೋಡ್ತಾ ಇರೋ ಭಾಷೆ ಯಾವ ಥರ ಇರುತ್ತೆ ಅಂತ ಮತ್ತು ಯಾವ ಥರ ಒಂದು ಪ್ರೆಸೆಂಟೇಷನ್ ಇರುತ್ತೆ ಅಂತ, ಆ ಒಂದು ಬಿಲ್ಡಪ್ಸ್ ಇರ್ಬೋದು, ಆ ಮಚ್ಚು ಕೊಚ್ಚು ಅನ್ನೋದಿರ್ಬೋದು, ಅದನ್ನೆಲ್ಲ ಪತ್ರಕರ್ತರಾಗಿ ನಾನು ನನ್ನ ಕಂಡಂಗೆ ಅದು ತೋರ್ಸೋಕ್ಕಾಗಲ್ಲ.
ಹೌದು.
ಯಾಕಂದ್ರೆ ನಮ್ಮದೇ ಆದ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ತೋರಿಸಿದ್ರೂ ಒಂದು ಗಾಡ್ ಫಾದರ್ ಮಾಡ್ಬೋದೇ ಹೊರತು ಒಂದು ಗಾಡ್ ಫಾದರನ್ನು ಅಂಡರ್ ವರ್ಲ್ಡ್ಗಿಂತ ಯಾರೂ ತೋರ್ಸೋಕ್ಕಾಗೇ ಇಲ್ಲ ಇಲ್ಲಿ ತನಕ.
ಇಲ್ಲ ಇಲ್ಲ ಇಲ್ಲ,
ಆದರೆ ಇವತ್ತಿನ ಒಂದು ಗಾಡ್ ಫಾದರ್ ಬೇರೆ ಥರ ಇದೆ, ಆ ರೀತಿಯಲ್ಲಿ ಭಾಷೆನೂ ಬೇರೆ ಥರ ಇದೆ, ಆ ಥರ ರಿಸ್ಟ್ರಿಕ್ಷನ್ಸ್ ನಿಮಗಿರುತ್ತೆ.
ಹೌದು. ಅಲ್ಲಿ
ಯಾಕೆ ಅಂತಂದರೆ ನಮಗೆ ನಾವೇ ವಿಮರ್ಶೆ ಮಾಡಿಕೊಂಡಾಗ ಯಾವ ಮಟ್ಟಕ್ಕೆ ನಾವು ಭಾಷೆ ನೀಡ್ಬೋದು ಅದು ತುಂಬ ತೊಂದರೆ ಆಗುತ್ತೆ. ಯಾಕಂದ್ರೆ ನಮಗೆ ನಾವೇ ಒಂದು ವಿಮರ್ಶೆ ಮಾಡ್ಕೊತಾ ಇರ್ತೀವಲ್ಲ, ಈ ಥರ ಹೌದು ಮಾಡ್ತೀವಲ್ಲ.
ಮತ್ತು ನಾವು ಬೇರೆಯವ್ರ ಸಿನಿಮಾನೂ ವಿಮರ್ಶೆ ಮಾಡ್ತೇವಲ್ಲ.
ಸೊ ಆವಾಗ ನಾವು ಮಾಡೋಕ್ಕಾಗಲ್ಲ, ಅದು ಮಾಡಲೂಬಾರ್ದು ಕೂಡ. ಆ ಭಾಷೆ ಉಪಯೋಗ ಇರಲಿ ಅಥವಾ ಒಂದು ರೌಡಿಸಮ್ ಸಬ್ಜೆಕ್ಟ್ಸ್ ಇರ್ಬೋದು, ಆ ಮಚ್ಚು ಕೊಚ್ಚು ಇರ್ಬೋದು, ಈ ಥರದ್ದೆಲ್ಲ ನಮ್ಮದೇ ಆದ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಅದರಲ್ಲೇ ನಾವು ಆ ಒಂದು ಹತ್ತರಲ್ಲಿ ಒಂದೊಂದು ಆಗೋಕ್ಕಾಗಲ್ಲ, ಅದೇ ಓಡ್ತಾ ಇರೋದು ಇವತ್ತು. ಸೊ ಆ ಥರ ರಿಸ್ಟ್ರಿಕ್ಷನ್ ಇದ್ದಾಗ ನಾವು ಕಮರ್ಷಿಯಲ್ ಸಕ್ಸಸ್ಗೋಸ್ಕರ ಕಮರ್ಷಿಯಲ್ ಲಿಬರ್ಟಿಗಳು ತಗೊಳಕ್ಕಾಗಲ್ಲ ಹಲವಾರು ಬಾರಿ. ಯಾಕಂದ್ರೆ ನಾವೇ ವಿಮರ್ಶೆ ಮಾಡಿರ್ತೀವಿ.
ನಿಮ್ಮ
ಹಲವಾರು ಪತ್ರಕರ್ತರು ಸೋತಿದ್ದಾರೆ, ನೀವು ಗೊತ್ತಿದೆ, ಸಿನಿಮಾಗಳು ಮಾಡಿ.
ಹೌದೌದು,
ಯಾಕೆ ಅಂತಂದರೆ ಅಲ್ಲ ಅವ್ರದ್ದೇ ರಿಸ್ಟ್ರಿಕ್ಷನ್ಸ್ಗಳಿರುತ್ತೆ, ಅವರ ಸೂಕ್ಷ್ಮತೆಗಳಿರುತ್ತೆ ಮತ್ತು ಕತೆ ಹೇಳೋ ರೂಪನೇ ರಿಸ್ಟ್ರಿಕ್ಟ್ ಆಗುತ್ತೆ. ನೀವು ಕತೆ ಬರಿಬೋದು, ನೀವು ಕಾದಂಬರಿಗಳು ಬರಿಬೋದು, ಅಲ್ಲಿ ನಿಮಗೆ ಯಾವ ಥರದ್ದು ಬೇಕಾದ್ರೆ ನಾವು ಉಪಯೋಗ ಮಾಡಿಕೊಂಡು ಅದನ್ನು ನಾವು ಮತ್ತೆ ತಿದ್ದಬೋದು. ಆದರೆ ಇಲ್ಲಿ ಸಿನಿಮಾನಲ್ಲಿ ಆ ಥರ ಅಲ್ಲ. ಅಲ್ಲಿ ಇಡೀ ಒಂದು ಆಡಿಟೋರಿಯಮಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದಾಗ ಆ ಇಡೀ ರಿಫ್ಲೆಕ್ಷನ್ ನಮಗೆ ನಾವು ವಿಮರ್ಶೆ ಮಾಡ್ಕೊಳ್ಳೋಂಗಾಗುತ್ತೆ. ಅದು that's the minus part. But ಆದರೆ ಪತ್ರಕರ್ತನಾಗಿ ಒಂದು ಸಿನಿಮಾ ಮಾಡೋಕ್ಕೆ ಹೋದಾಗ ಹಲವಾರು ಸಿನಿಮಾಗಳನ್ನ ನಾವು ಎಕ್ಸ್ಪೋಸ್ ಆಗಿರ್ತೀವಿ, ತಪ್ಪುಗಳು ಯಾವ್ಯಾವ್ದು ಮಾಡಬಾರ್ದು ಅಂತ ಗೊತ್ತಿರುತ್ತೆ, ಆದರೆ ಅದೇ ತಪ್ಪಾಗುತ್ತೆ. ಅದು ಮಾಡೋಕ್ಕೆ ಅದು of course it's beyond your imagination sometimes. But the advantages, ಪತ್ರಕರ್ತರಾಗಿ ಒಂದು ಎಕ್ಸ್ಪೋಜರ್ ಇರುತ್ತೆ ನಮಗೆ ಸಿನಿಮಾ ಬಗ್ಗೆ, ಮತ್ತು ಸಾಹಿತ್ಯಿಕವಾಗಿ ತರ್ಬೋದು, ಒಂದು ಮೆಸೇಜ್ ಕೊಡ್ಬೋದು. ಯಾವಾಗಲೂ ಒಂದು ನಾವು ಲೇಖನ ಬರೀಬೇಕಾದ್ರೆ ಅಥವಾ ಒಂದು ಯಾವುದೋ ವಿಮರ್ಶೆ ಮಾಡ್ಬೇಕಾದ್ರೆ ಕೊನೆಯಲ್ಲಿ ಒಂದು ಕನ್ಕ್ಲೂಷನ್ ಕೊಡ್ತೀವಿ, ಒಂದು ಮೆಸೇಜ್ ಕೊಡ್ತೀವಿ, ಒಂದು ಸೂಕ್ಷ್ಮವಾಗಿ ಒಂದು ಯಾವ್ದಾರು ಒಂದು ಮೆಸೇಜ್ ಇರುತ್ತೆ, ಅದನ್ನೆಲ್ಲ ನಾವು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ, ಮಾಡಬೇಕು, ಮಾಡ್ಬೋದು. ಸೊ ಈ ಥರದ advantage I don't see much, but disadvantages are more.
ಹ್ಞೂ
ಯಾಕಂದ್ರೆ ನಾವು ಒಂದ್ಸತಿ ನಿರ್ದೇಶಕರಾದ್ಮೇಲೆ ನಾವು ಹತ್ತರಲ್ಲಿ ಒಂದೊಂದು ಇರ್ತೀವಿ, ನಿರ್ದೇಶಕರಾಗೇ ಪರಿಗಣಿಸ್ತಾರೆ ನಮ್ಮನ್ನು, ಪತ್ರಕರ್ತರಾಗಿ ಪರಿಗಣಿಸಲ್ಲ. ಸೊ ನಿರ್ದೇಶಕರಾಗಿ ನಾವು ನಮ್ಮ ಏನಂತ ಪಬ್ಲಿಕ್ ಮುಂದೆ ನಮ್ಮ ಕೆಲಸ ಇರುತ್ತೆ, ಅವರು ವಿಮರ್ಶೆ ನೀಡ್ತಾ ಇರ್ತಾರೆ.
ಈ ಎಲ್ಲ ಕಾರಣಗಳಿಂದಲೇ ನಿಮಗೆ 22 ವರ್ಷದಲ್ಲಿ 11 ಸಿನಿಮಾಕ್ಕೆ ಆ ನಿಧಾನಗತಿ.
ಇಲ್ಲ ಸರ್, ಏನಾಗುತ್ತೆ ಅಂದರೆ see, it should not go on numbers. ಹಲವಾರು ನನ್ನ ಜೊತೆ ಸಿನಿಮಾ ಶುರು ಮಾಡಿದವರು, ನನ್ನ ಒಂದು ಕಂಟೆಂಪ್ರರೀಸು ಸಿನಿಮಾ ನಿಲ್ಲಿಸಿದ್ದಾರೆ. ಯಾಕೆ ಅಂತಂದರೆ ನಿರ್ದೇಶಕ is as good as his last innings.
ಇಲ್ಲ, ಕ್ಯಾನ್ವಾಸಿಂದಲೇ ಔಟ್ ಆಫ್ ಕ್ಯಾನ್ವಾಸ್ ಆಗಿದ್ದಾರೆ ಅವರು.
ಹೌದು, it's you are always good as your last innings. ಒಂದ್ಸತಿ ನೀವು ನಂಬರ್ಗೋಸ್ಕರ ನಾನು ಇವತ್ತು 50ನೇ ಸಿನಿಮಾ ಮಾಡ್ತೀನಿ ಅಥವಾ 100ನೇ ಸಿನಿಮಾ ಮಾಡ್ತೀನಿ ಅಂತ ಹೋದಾಗ ಏನಾಗುತ್ತೆ, ನೀವು ಕತೆಗಳು ಹೇಳೋದು ಅಷ್ಟು ಈಸಿ ಅಲ್ಲ, ಅಷ್ಟು ಸುಲಭ ಅಲ್ಲ. ಯಾಕೆ ಜೇಮ್ಸ್ ಕ್ಯಾಮ್ರೂನ್ ಯಾಕೆ 10 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ, ಅಥವಾ ಸ್ಪೀಲ್ಬರ್ಗ್ ಯಾಕೆ ಒಂದು 10-12 ವರ್ಷಕ್ಕೊಂದು ಸಿನಿಮಾ ಮಾಡ್ತಾರೆ?
ಹೌದು
ಯಾಕೆ ಅಂದರೆ ಕತೆ ಹೇಳೋದು ಒಂದು ಥಾಟ್ ಬರಬೇಕು ನಮಗೆ, ಒಂದು ಸ್ಟೋರಿ ಐಡಿಯಾ ಬರಬೇಕು ಒಂದ್ಸಲಿ, ಈ ಕತೆ ನಾನು ಹೇಳಬೇಕಪ್ಪ ಅನಿಸ್ಬೇಕು, ಆವಾಗ ನೀವು ಕತೆ ಹೇಳೋದಕ್ಕೆ ಶುರು ಮಾಡ್ತೀರಾ.
ಹೌದು ಹೌದು.
ಇಲ್ಲ ಅಂತಂದರೆ ಸಿನಿಮಾ ಮಾಡೋದಕ್ಕೋಸ್ಕರ ಒಂದು ಸಿನಿಮಾಕ್ಕಾಗಿ ಸಿನಿಮಾ, ಎಸ್, ಲೆಕ್ಕಕ್ಕಾಗಿ ಲೆಕ್ಕ ಮಾಡೋಕ್ಕಾಗಲ್ಲ.
ಸಿನಿಮಾಕ್ಕಾಗಿ ಸಿನಿಮಾ, ಲೆಕ್ಕಕ್ಕಾಗಿ ಲೆಕ್ಕ ಅಂದ.
ಆಮೇಲೆ ಲೆಕ್ಕಕ್ಕಾಗಿ ಲೆಕ್ಕ ಮಾಡಿದಾಗ ಏನಾಗುತ್ತೆ, ನಿಮ್ಮನ್ನು ಇದರಲ್ಲಿ consider you as your last innings. And ಒಬ್ಬ ನಿರ್ದೇಶಕನ ಏನಾಗುತ್ತೆ, ಒಬ್ಬ ಹೀರೋ ಒಂದು 5 ಸಿನಿಮಾದಲ್ಲಿ ಒಂದು ಹಿಟ್ ಕೊಟ್ಟರು ಸಹ ಪರವಾಗಿಲ್ಲ, ಅವ್ನು ಡೈಜೆಸ್ಟ್ ಮಾಡ್ಕೊತಾನೆ, ಇವನಿಗೆ ನಟನೆ ಬರುತ್ತೆ, ಆದರೆ ಎಲ್ಲೋ ಸಿನಿಮಾ ಸೋತಿದೆ. ಯಾಕೆ ಸಿನಿಮಾ ಸೋತಿದೆ? ನಿರ್ದೇಶಕನೇ ಸೋತಿದೆ ಅಂತ ಹೇಳ್ತಾರೆ ಹೊರತು ನಟನಿಂದ ಸೋತಿಲ್ಲ.
ಹೌದು ಹೌದು.
ಅವ್ನಿಗೆ ನಟನೆ ಮಾಡೋಕ್ಕೆ ಬರುತ್ತೆ ಅಂತ ಪ್ರೂವ್ ಮಾಡಿದ್ದಾನೆ, ಆಗಲೇ ಹಿಟ್ಟಾಗಿದೆ ಸಿನಿಮಾ ಅಂತ ಹೇಳ್ತಾರೆ.
ಹೀರೋಗಳಿಗಿರುವಂಥ ಭಾಳ ದೊಡ್ಡ ಅಡ್ವಾಂಟೇಜ್ ಅದು.
ಹೌದೌದು
ಸೋಲೆಲ್ಲ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಗೆಲುವೆಲ್ಲ ಅವರಿಗೆ.
ಹೌದು, ಎಸ್. ನಿರ್ದೇಶಕ ಇವಾಗ ಹಲವಾರು ಬಾರಿ ನಾನು ಎಕ್ಸಾಂಪಲ್ಸ್ ಕೊಡಬಲ್ಲೆ. ಒಬ್ಬ ದೊಡ್ಡ ದೊಡ್ಡ ನಿರ್ದೇಶಕರು ಒಂದು ಸಿನಿಮಾ ತುಂಬ ಕಳಪೆಯಾಗಿ ಮಾಡಿದಾಗ, ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋ ಕಳಪೆಯಾಗಿ ಮಾಡಿದಾಗ ಅವ್ನು ಇಂಡಸ್ಟ್ರಿಯಿಂದನೇ ಆಚೆ ಹೋಗ್ತಾನೆ. Will be out of the business.
ಹೌದು,
ನಿಮ್ಮ ಫೋನ್ಗಳು ಎತ್ತಲ್ಲ. ಹಲವಾರು ಹೀರೋಗಳು, ನಟರು, ನಟಿಯರು, ತಂತ್ರಜ್ಞರು ನಿಮ್ಮ ಫೋನ್ಗಳು ಎತ್ತಲ್ಲ. ಯಾಕೆ ಅಂತಂದರೆ ಅವ್ರು ನೆಕ್ಸ್ಟ್ ಸಿನಿಮಾ ನಿಮಗೆ ಸಿಗೋದಿಲ್ಲ, ಮಾಡೋಕ್ಕಾಗಿ ಬರಲ್ಲ ಇವನಿಗೆ ಅಂತ ಡಿಸೈಡ್ ಆಗ್ಬಿಡುತ್ತೆ.
ಸಾರಿ,
ಆದರೆ ಅದೇ ಹೀರೋ 5, 6, 10 ಸಿನಿಮಾದಲ್ಲಿ ಒಂದು ಹಿಟ್ ಕೊಟ್ಟರು, ಇಲ್ಲ ನಿರ್ದೇಶಕರ ಕತೆ ಹೇಳಿಲ್ಲ ಸರಿಗೆ.
ಅವನು 15 ವರ್ಷ ಬದುಕ್ತಾನೆ.
ಎಸ್,
ಮಣಿರತ್ನಂನಂಥವರು ಪಾಪ ಮಧ್ಯೆ ಒಂದೆರಡು ಸಿನಿಮಾ ಸೋತರು, ಕೊನೆಗೆ ಅವರು ಇನ್ನೇ ಪಡಬಾರದ ಪಾಡಲನ್ನ.
ಹಲವಾರು ಹಲವಾರು ಆ ಥರ ಉದಾಹರಣೆಗಳಿದೆ.
ಹಾಂ, ಹೌದು
ಹಲವಾರು ರಾಮ್ ಗೋಪಾಲ್ ಅವ್ರ ಮಾತುಗಳೇ, ಅಲ್ಲಿ ಹಿಂದಿಯಿಂದನೇ ಆಚೆ ಹೊರಟೋದ್ರು ಒಂದು ಸಿನಿಮಾದಿಂದ, ಆಕಿ ಶೋಲೆಯಿಂದ ಹಿಂದಿ ಬಾಲಿವುಡ್ ಬಿಡಬೇಕಾಯ್ತು.
ಹೌದು.
ಈ ಥರ ಹಲವಾರು ನಿರ್ದೇಶಕರು ಈ ರೀತಿಯಲ್ಲಿ ಸೋತಿದ್ದಾರೆ. ಮತ್ತು you should never go for numbers. ಆಮೇಲೆ ಇನ್ನೊಂದು ಏನಂದರೆ, ನಿಮಗೆ ಕತೆ, ಈ ಕತೆ ನಾನು ಜನರಿಗೆ ಹೇಳಬೇಕು, ಈ ಕತೆ ನಾನು
ನಿಮಗೊಂದು ಅರ್ಜಿ ಬಂದಾಗ ಮಾತ್ರ ನೀವು ಮುಂದಾಗ್ತೀರಾ?
ಎಸ್ ಎಸ್, ಆ ಒಳಗಿನ ಒತ್ತಡ ಇದ್ದಾಗ ಮಾತ್ರ ನಾನು ಮಾಡಿದ್ದೀನಿ.
ಒಳಗಿನ ಒತ್ತಡ.
ತುಂಟಾಟ ಇರ್ಬೋದು ಅಥವಾ ಮೋನಲಿಸಾ ಇರ್ಬೋದು, ಅದು ಇವತ್ತು ಅಷ್ಟೇ ಗೌರಿ ಇರ್ಬೋದು. ಆದರೆ ಅದ್ರ ಜೊತೆಗೆ ಸಮಯದ ಒತ್ತಡ, ಪತ್ರಿಕೆಯನ್ನು ನಡೆಸಬೇಕಾಗಿತ್ತು. ಪತ್ರಿಕೆ ಒಂದು ಜಾಹೀರಾತಿಲ್ಲದೆ ನಡೆಸುವಂಥ ಪತ್ರಿಕೆ ತುಂಬ ಕಷ್ಟ, ನಿಮಗೆ ಗೊತ್ತಿದೆ.
ಹೌದು
ಅದ್ರ ಜೊತೆಗೆ TV ನನಗೆ 6.5 ವರ್ಷ ನನಗೆ ಟಿವಿನಲ್ಲಿ ಮಜಾ ಟಾಕೀಸಲ್ಲಿ ಇನ್ವಾಲ್ವ್ ಆಗಿದ್ದೆ. ಮಜಾ ಟಾಕೀಸಲ್ಲಿ ಒಂದು ವಾರಕ್ಕೆ 3 ದಿನ ಶೂಟಿಂಗು. ಒಬ್ಬ ನಿರ್ದೇಶಕ ಏನಾಗುತ್ತೆ, ನೀವು ಒಂದು ಶಾರ್ಟನ್ನು ನಿರ್ದೇಶಕನಿಲ್ಲದೆ ತೆಗಿಯೋಕ್ಕಾಗಲ್ಲ. ನೀವು ಸಿನಿಮಾನಲ್ಲಿ ನೀವು ಅಲ್ಲಿರಲೇಬೇಕಾಗತ್ತೆ.
ಹೌದು,
ಸ್ಕ್ರಿಪ್ಟಲ್ಲಿರ್ಬೋದು ಅಥವಾ ಕೊನೆಯ ಪ್ರೊಜೆಕ್ಟರ್ ರೂಮಲ್ಲೂ ಇರಬೇಕಾಗತ್ತೆ. ಫಸ್ಟ್ ಡೇ ಫಸ್ಟ್ ಶೋನಲ್ಲಿ ಎಸ್ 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 ಸಿನಿಮಾ ಇರಬೇಕು.
ಯಾಕಂದರೆ ಅದು ಸಿನಿಮಾ, ಧಾರಾವಾಹಿ ಅಲ್ವಲ್ಲ.
ಧಾರಾವಾಹಿನಲ್ಲಿ ಅಫ್ಕೋರ್ಸ್ ಸಂಚಿಕೆಯ ನಿರ್ದೇಶಕ ಅಂತ ಹಾಕೊಂಡ್ಬಿಡ್ತಾರೆ.
ಹೌದು ಹೌದು
ಆದರೆ ನಿರ್ದೇಶಕ ನಾನಂತೂ even in songs, action scenes, ಒಂದು ಫ್ರೇಮು ಒಬ್ಬ ನಿರ್ದೇಶಕನಿಲ್ಲ ತೆಗಿಯೋಕ್ಕಾಗಲ್ಲ, ತೆಗಿಲೂ ಕೂಡ್ದು. ಡಬ್ಬಿಂಗು ಇರಬೇಕು. ಹಲವಾರು ಜನ ಇವತ್ತು ನಿರ್ದೇಶಕರು ಡಬ್ಬಿಂಗ್ ಹೋಗಲ್ಲ, ಡಬ್ಬಿಂಗಿಗೆ ಅಸಿಸ್ಟೆಂಟನ್ನು ಕಳಿಸ್ತಾರೆ.
ಹೌದು,
ಆದರೆ ನಾನು ಯಾವತ್ತೂ ಆ ಥರ ಡಬ್ಬಿಂಗ್ ಇರ್ಬೋದು, ಸಂಕಲನ ಇರ್ಬೋದು ಅಥವಾ ನಿರ್ದೇಶನ ಇರ್ಬೋದು, ಪ್ರತಿಯೊಂದು ಫ್ರೇಮು ನೀವು ಇರಬೇಕಾಗುತ್ತೆ. ಯಾಕೆಂದರೆ ಅದು ನಿಮ್ಮ ಕೂಸು, ನೀವು ಆ ಕೂಸನ್ನು ಬೆಳೆಸಬೇಕು, ಅದನ್ನು ನೀವು ಪರದೆ ಮುಂದೆ ತೋರಿಸ್ಬೇಕು. ಜನರ ಮಧ್ಯೆ ಇದ್ದಾಗ ಅದು ಸಿನಿಮಾ, ನಾವು ಪ್ರೊಜೆಕ್ಟರ್ ರೂಮಲ್ಲಿ ಇರ್ತೀವಿ, ಪ್ರೊಜೆಕ್ಟರ್ ರೂಮಿಂದ ನೋಡ್ತಾ ಇರ್ತೀವಿ ಹೆಂಗೆ ನಡೀತಾ ಇದೆ, ರಿಯಾಕ್ಷನ್ ಏನು, ಜನರು ನಗ್ತಾರಾ ಇಲ್ಲ ಅಳ್ತಾರಾ ಅಥವಾ ಜನ ಬೇಜಾರಾಗ್ತಾರಾ, ಈ ಥರ ಎಲ್ಲ ನಮ್ಮ ಒಂದು ಅಬ್ಸರ್ವೇಷನ್ ತುಂಬ ಮುಖ್ಯ.
ಕರೆಕ್ಟ್.
ಸೊ ಈ ರೀತಿಯಲ್ಲಿ ಮಾಡೋಕ್ಕಾಗಲ್ಲ. ನೀವು ಯಾವ್ದಾರ ಬೇರೆ ಕಮಿಟ್ಮೆಂಟ್ ಇದ್ದರೆ, ಮಜಾ ಟಾಕೀಸ್ ಇರ್ಬೋದು, ಪತ್ರಿಕೆ ಇರ್ಬೋದು, ಅಥವಾ ಎಲೆಕ್ಷನ್ ಟೈಮ್ ಇರ್ಬೋದು. ಅಥವಾ ಆವಾಗ ನಾನು ಕಳೆದ 24 ವರ್ಷದಲ್ಲಿ ಒಂದು 20 ಎಲೆಕ್ಷನ್ಸ್ ಆಗಿದೆ, ಒಂದು 15 ಎಲೆಕ್ಷನ್ಸು ಕರ್ನಾಟಕ ಇಡೀ ಟೂರ್ ಮಾಡಿದ್ದೀನಿ. ಪ್ರತಿಯೊಂದು ಜಿಲ್ಲೆ ಜಿಲ್ಲೆಗೆ ಹೋಗಿದ್ದೀನಿ, ಅಲ್ಲಿನ ಜನರ ಜೊತೆ ಮಾತಾಡಿದ್ದೀನಿ, ಯಾವ ಥರ ರಿಪೋರ್ಟ್ ತೊಗೊಂಡಿದ್ದೀನಿ. ಸೊ ಈ ರೀತಿಯಲ್ಲಿ ನಮ್ಮ ನಾಡಿ ಮಿಡಿತಗಳು, ನಮ್ಮ ಜನರ ನಾಡಿ ಮಿಡಿತಗಳು ತುಂಬ ಮುಖ್ಯ ಆಗುತ್ತೆ. ನಮ್ಮ ತಂದೆ ತೋರಿಸ್ಕೊಟ್ಟಿದ್ದು, ಒಬ್ಬ ಪತ್ರಕರ್ತ
ಜನರ ಮಧ್ಯೆ ಇರಬೇಕು.
ನಾಲ್ಕು ಗೋಡೆ ಮಧ್ಯ ಕೂತ್ಕೊಂಡು ನೀವು ವರದಿ ಮಾಡೋದಲ್ಲ, ಜನರ ಮಧ್ಯ ಹೋಗಿ ಅವರ ತೊಂದರೆಗಳು, ಅವರ ಕಷ್ಟಗಳು, ಅವರ ನೋವುಗಳು, ಅವರ ನಲಿವುಗಳು ಅದನ್ನು ನೀವು ನೋಡಿಬಿಟ್ಟು ಬರಿಬೇಕು. ಅವರ ನಾಡಿ ಮಿಡಿತನ ಅರ್ಥ ಮಾಡ್ಕೊಂಡು ಬರಿಬೇಕು. ಆವಾಗಲೇ ನೀವೊಂದು ಈ ಎಲೆಕ್ಷನಲ್ಲಿ ಏನಾಗ್ಬೋದು ಅನ್ನೋ ರಿಸಲ್ಟ್ ಕೊಡ್ಬೋದು. ಅಂದರೆ 2004 ಲಂಕೇಶ್ ಇರಲಿಲ್ಲ ಅವಾಗ, ತೀರೋಗಿದ್ರು. 2000 ಇಸ್ವಿನಲ್ಲಿ ತೀರೋದ್ರು. 2004ನೇ ಇಸ್ವಿನಲ್ಲಿ ನಾವು JDSಗೆ 58 ಸೀಟು ಬರುತ್ತೆ ಅಂತ ಬರೆದ್ವಿ. ಬೇರೆ ಎಲ್ಲ ಪತ್ರಿಕೆಗಳು ಮಾಧ್ಯಮದವರು ಸಿಂಗಲ್ ಡಿಜಿಟ್ಸ್ ಕೊಟ್ಟರು ಅವ್ರಿಗೆ. 10 ಬರಲ್ಲ, 8 7 ಅಂತ ಕೊಟ್ಟರು, ಒಬ್ಬೊಬ್ಬರು 5 ಕೊಟ್ಟರು ಸೀಟು. 58 ಸೀಟ್ ಬಂದು ಸರ್ಕಾರನ ಫಾರ್ಮ್ ಮಾಡಿದ್ರು. ಆವಾಗ ನಾವು JSS ಕಾಲೇಜಿನ ಒಂದು ಆಡಿಟೋರಿಯಮಲ್ಲಿ ದೇವೇಗೌಡರನ್ನ ಚೀಫ್ ಗೆಸ್ಟಾಗಿ ಕರೆದ್ವಿ. ಚೀಫ್ ಗೆಸ್ಟಾಗಿ ಬರ್ಬೇಕಾದ್ರೆ ಕಣ್ಕಲಲ್ಲಿ ಲಂಕೇಶ್ ಪತ್ರಿಕೆ ಇಟ್ಕೊಂಬಂದರು. ಇಟ್ಕೊಂಬಂದು ಇದೇ ವೇದಿಕೆಯಲ್ಲಿ ಹೇಳಿದ್ರು, ಇದೊಂದೇ ಪತ್ರಿಕೆ ನಮಗೆ 58 ಸೀಟು ಬರುತ್ತೆ ಅಂತ ಬರೆದಿದ್ದು, ನಮಗೆ 58 ಸೀಟು ಬಂತು, ಬೇರೆಯವರೆಲ್ಲ ಸಿಂಗಲ್ ಡಿಜಿಟ್ಸ್ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಲಂಕೇಶ್ ಪತ್ರಿಕೆ ಹೊಗಳಿದ್ರು. ಸೊ ಆ ಥರ ಒಂದು ನಾಡಿ ಮಿಡಿತ ಗೊತ್ತಿದ್ದರೆ ಮಾತ್ರ ನಾವು ಎಲೆಕ್ಷನ್ನಿನ ರಿಸಲ್ಟ್ ಹೇಳ್ಬೋದು ಮತ್ತು ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾಕೆ ಸೋಲ್ತಾರೆ ಅನ್ನೋದು ಬರಿಬೇಕಾಗುತ್ತೆ.